Bidar ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಉಸ್ತುವಾರಿ ಸಚಿವ EshwarKhandre ಅವರ ಅಧ್ಯಕ್ಷತೆಯಲ್ಲಿ ಜರುಗುತ್ತಿರುವ ಕೆಡಿಪಿ ಸಭೆಯಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಕಲಬುರಗಿ ವಿಭಾಗದ ಉಪಾಧ್ಯಕ್ಷರಾದ ಎಸ್ಆರ್ ಮೆಹರೋಜ್ ಅವರಿಗೆ ವೇದಿಕೆ ಮೇಲೆ ಆಸನ ವ್ಯವಸ್ಥೆ ಮಾಡಿದ್ದು ಬಿಜೆಪಿ ಶಾಸಕರು ಬೇಸರವನ್ನು ಹೊರಹಾಕಿದ್ದಾರೆ.
ಅಧ್ಯಕ್ಷರಲ್ಲ, ಕಲಬುರಗಿ ವಿಭಾಗದ ಉಪಾಧ್ಯಕ್ಷರ ಅಷ್ಟೇ.
ಈಗ ಒಂದು ನಿಮಿಷ, ಐದು ಜನರಿಗೆ ಒಂದು ನಿಮಿಷ.
ಆಯ್ತು, ತಾವು
ನಾವು ರಾಜ್ಯ ಮಟ್ಟದಲ್ಲಿ ನಾವು ಸರ್ಕಾರ
ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ ಮತ್ತು ಶರಣು ಸಲ್ಗಾರ್ ಚುನಾಯಿತ ಜನಪ್ರತಿನಿಧಿಗಳಿಗೆ ಆಸನ ನೀಡುವ ಬದಲು ಬೇರೆಯವರಿಗೆ ನೀಡುತ್ತಿದ್ದೀರಿ ಎಂದಾಗ ಸಚಿವ ಖಂಡ್ರೆ ಅವರು ಐದು ಜನ ಉಪಾಧ್ಯಕ್ಷರಿಗೂ ರಾಜ್ಯ ಸಚಿವ ಸಂಪುಟ ಸ್ಥಾನಮಾನ ನೀಡಿರುವ ಕಾರಣ ವೇದಿಕೆಯ ಮೇಲೆ ಆಸನದ ವ್ಯವಸ್ಥೆ ಮಾಡಲಾಗಿದೆ ಎಂದು ಶಾಸಕರಿಗೆ ಸಮಜಾಯಿಷಿ ನೀಡಿದರು.
ಐದು ಜನರಿಗೆ ಐದಲ್ಲ ಐದು ಜನರಿಗೆ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೇವೆ. ಈಗಲೇ ಹೇಳಿದೆ ನಾನು, ಒಬ್ಬರಿಗೆ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನಮಾನ ಕೊಡಲಾಗಿದೆ, ಐದು ಜನರಿಗೆ ಸ್ಟೇಟ್ ಸಚಿವ ಸಂಪುಟದ ಸ್ಥಾನಮಾನ ಕೊಡಲಾಗಿದೆ.
ಅದ್ರದೊಳಗೆ ಇವ್ರು
ಐದು ಜನರಿಗೆ ಅದರಲ್ಲಿ ಇವರು ಇದ್ದಾರೆ, ಮೆಹರೋಜ್ ಖಾನ್ ರವರು ಇದ್ದಾರೆ. ಮತ್ತೆ ಆ ಒಂದು ಇದರಲ್ಲಿ ಇವತ್ತಿನ ದಿವಸ ಸಭೆ ಆಯೋಜನೆ ಮಾಡಲಾಗಿದೆ.
ನಾಮದಿನ.